ಶ್ರೀ ಶಿರಡಿ ಸಾಯಿಬಾಬಾ ಸೇವಾ ಟ್ರಸ್ಟ್ ವತಿಯಿಂದ ಗುರುಪೌರ್ಣಮಿ ಪ್ರಯುಕ್ತ ಭಕ್ತಾದಿಗಳಿಗೆ ತೀರ್ಥ ಪ್ರಸಾದ ವಿನಿಯೋಗ. ಚಿಂತಾಮಣಿ ತಾಲೂಕಿನ ಕಸಬಾ ಹೋಬಳಿಯ ಕಾಗತಿ ಗ್ರಾಮ ಪಂಚಾಯತಿ ವ್ಯಾಪ್ತಿಗೆ ಬರುವ ಬಾರಿಹಳ್ಳಿ ಕ್ರಾಸ್ ಬಳಿ ಇರತಕ್ಕಂಥ ನೂತನವಾಗಿ ನಿರ್ಮಾಣವಾಗುತ್ತಿರುವ ಶ್ರೀ ಶಿರಡಿ ಸಾಯಿಬಾಬಾ ದೇವಾಲಯದಲ್ಲಿ ಗುರುಪೌರ್ಣಿಮೆಯ ಅಂಗವಾಗಿ ಭಕ್ತಾದಿಗಳಿಗೆ ತೀರ್ಥ ಪ್ರಸಾದ ವಿನಿಯೋಗಿಸಲಾಯಿತು. ನಂತರ ಟ್ರಸ್ಟ್ನ ಪದಾಧಿಕಾರಿಗಳು ಮಾತನಾಡಿ, ಶ್ರೀ ಶಿರಡಿ ಸಾಯಿಬಾಬಾ ನೂತನ ವಿಗ್ರಹವನ್ನು ದಿನಾಂಕ ಎರಡು ಹತ್ತು ಎರಡ್ ಸಾವಿರದ ಇಪ್ಪತ್ತೈದು ಗುರುವಾರ ಅಂದರೆ ವಿಜಯದಶಮಿಯಂದು ಪ್ರಾಣ ಪ್ರತಿಷ್ಠಾಪನೆ ಮಾಡಲಾಗುತ್ತಿದ್ದು, ಶಿರಡಿ ಸಾಯಿಬಾಬಾ ಭಕ್ತಾದಿಗಳು ದೇವಸ್ಥಾನದ ಅಭಿವೃದ್ಧಿಗೆ ತನು ಮನ ಧನ ಅರ್ಪಿಸಿ ಸಹಾಯಹಸ್ತ ನೀಡಬೇಕೆಂದು ಟ್ರಸ್ಟ್ನ ಪದಾಧಿಕಾರಿಗಳು ಮನವಿ ಮಾಡಿದ್ದಾರೆ. ಶ್ರೀ ಶಿರಡಿ ಸಾಯಿಬಾಬಾ ಟ್ರಸ್ಟ್ನ ಮುಖಂಡರುಗಳಾದ ದಿಲೀಪ್ ಕುಮಾರ್, ಕೆಎಲ್ ಮಧು, ಮಂಜುನಾಥ್, ವಿಷ್ಣುವರ್ಧನ್, ಅಯ್ಯಪ್ಪ, ಗಂಡ್ರಗಾನಹಳ್ಳಿ ಶ್ರೀರಾಮರೆಡ್ಡಿ, ಲಾವಣ್ಯ, ವೀಣಾ, ನಾಗಮ್ಮ, ರವಿವರ್ಮ ಆರ್ಟ್ಸ್ನ ಶಿವ ನೇತೃತ್ವದಲ್ಲಿ ಗುರುಪೌರ್ಣಿಮೆಯ ಅಂಗವಾಗಿ ಸ್ವಾಮಿಗೆ ವಿಶೇಷ ಪೂಜೆ, ಅಲಂಕಾರ ಕೈಂಕರ್ಯಗಳನ್ನು ಸ ನಿರ್ವಹಿಸಿ ಈ ಸಂದರ್ಭದಲ್ಲಿ ನೆರೆದಿದ್ದಂತಹ ಭಕ್ತಾದಿಗಳಿಗೆ ಅನ್ನ ಸಂತರ್ಪಣೆಯನ್ನು ಸಹ ವ್ಯವಸ್ಥೆ ಮಾಡಲಾಗಿತ್ತು. ದಾನಿಗಳು ಶ್ರೀ ಶಿರಡಿ ಸಾಯಿಬಾಬಾ ದೇವಾಲಯಕ್ಕೆ ಯಾರಾದರೂ ಸಹಾಯ ಮಾಡತಕ್ಕಂಥದ್ದಿದ್ರೆ ಈ ಒಂದು ಕೆಳಗಿನ ಮೊಬೈಲ್ ಸಂಖ್ಯೆಗೆ ತಮ್ಮ ಎಲ್ಲ ಸಹ ರೀತಿಯಾಗಿರ್ತಕ್ಕಂಥ ತನುಮನ ಧರ್ಮವನ್ನು ಅರ್ಪಿಸಬೇಕು ಅಂತಕ್ಕಂಥ ರೀತಿಯಲ್ಲಿ ಭಕ್ತಾದಿಗಳನ್ನು ಮನವಿ ಮಾಡಿದ್ದಾರೆ. ಒಂಬತ್ತು ಒಂಬತ್ತು ನಾಲ್ಕು ಐದು ಒಂದು ಮೂರು ಸೊನ್ನೆ ಎರಡು ಏಳು ಒಂದು ಅಂದ್ರೆ double nine four five one three zero two seven ಒನ್ಗೆ ಕರೆ ಮಾಡಿ ತಮ್ಮ ಸಹಾಯಹಸ್ತವನ್ನು ನೀಡಬೇಕು ಅಂತ ಮನವಿ ಮಾಡಿದ್ದಾರೆ.
ಎಲ್ಲ ಗುರುಪೂರ್ಣಿಮೆ ಬರೋದ್ರಿಂದ ಗುರು ಬ್ರಹ್ಮ ಗುರು ವಿಷ್ಣು ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಇಲ್ಲಿ ಸದ್ಗುರು ಸಾಯಿನಾಥ ವಿಗ್ರಹನ ಸುಮಾರು ಏಳೆಂಟು ವರ್ಷದಿಂದ ಪ್ರತಿಷ್ಠಾಪನೆ ಮಾಡಬೇಕು ಅಂದ್ಬಿಟ್ಟು ನಾವು ಪ್ರಯತ್ನ ಮಾಡ್ತಾ ಇದ್ವಿ. ಆದರೆ ಏನೋ ಕೆಲವು ಕಾರಣಗಳಿಂದ ಸ್ವಲ್ಪ ಲೇಟ್ ಆಯಿತು. ಆದರೆ ಈ ಸರಿ ವಿಜಯದಶಮಿಯ ಎರಡನೇ ತಾರೀಕು ಸಾಯಿಬಾಬಾ ಅವ್ರನ್ನ ಪ್ರತಿಷ್ಠಾಪನೆ ಮಾಡಬೇಕು ಅಂದ್ಬಿಟ್ಟು ನಾವೆಲ್ಲ ಸಂಕಲ್ಪ ಮಾಡಿದ್ದೀವಿ. ಆ ಒಳ್ಳೆ ವಾತಾವರಣದಲ್ಲಿ ಇಲ್ಲಿ ಸಾಯಿಬಾಬಾ ದೇವಸ್ಥಾನವನ್ನು ಕಟ್ಟಿದ್ದೀವಿ. ವಿಗ್ರಹವನ್ನು ಕೂಡ ಸುಮಾರು ಆರೂವರೆ ಲಕ್ಷ ವಿಗ್ರಹ ಆಗಿದೆ. ವಿಜಯ ಜೈಪುರದಿಂದ ಕರೆಸಿದ್ದೀವಿ. ಆದ್ದರಿಂದ ದಯವಿಟ್ಟು ಇಲ್ಲಿ ನಾವು ಮಾಡ್ತಾ ಇರೋ ಒಳ್ಳೆ ಕಾರ್ಯಕ್ಕೆ ಎಲ್ಲರೂ ತನ ಮನ ಧನವನ್ನು ಕೊಟ್ಟು ಸಹಕರಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಬೇಕು ಅಂದ್ಬಿಟ್ಟು ಎಲ್ಲರನ್ನೂ ಕೋರ್ತಾ ಇದ್ದೀನಿ.
ಪಂಚಾಯತಿ ಮುರುಗಮಲ್ಲ ರೋಡು ಬಾರ್ಲಲ್ಲಿ ಕ್ರಾಸ್ ಹತ್ರ ಇದು ನೆನೆಸ್ತಾ ಇರೋದು ಬಾಬಾ ದೇವಸ್ಥಾನ. ಅಕ್ಟೋಬರು ಎರಡನೇ ತಾರೀಕು ಬಾಬಾ ಅವರ ಪ್ರತಿಷ್ಠಾಪನೆ.
ಸ್ಥಳಕ್ಕೆ ಸಕಾಲಕ್ಕೆ ಸುತ್ತಮುತ್ತಲಿನ.
ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ, ಪಕ್ಕದಲ್ಲೇ ಇರುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಮತ್ತಷ್ಟು ಅಪ್ಡೇಟ್ಗಳಿಗಾಗಿ ಫೇಸ್ಬುಕ್, ಇನ್ಸ್ಟಾಗ್ರಾಮ್, ಟ್ವಿಟರ್ನಲ್ಲಿ ಫಾಲೋ ಆಗಿ.